ಭಾರತೀಯ ಹಾಗೂ ವಿಶ್ವ ಆಧ್ಯಾತ್ಮಿಕ ಪರಂಪರೆಯಲ್ಲಿ ರುದ್ರಾಕ್ಷಿಗೆ ವಿಶಿಷ್ಟವಾದ ಪವಿತ್ರ ಸ್ಥಾನಮಾನ ಮತ್ತು ಪೂಜ್ಯ ಭಾವವಿದೆ. ಹೆಸರೇ ಸೂಚಿಸುವಂತೆ ರುದ್ರಾಕ್ಷಿ ಅಂದರೆ ಶಿವಕಣ್ಣು ಎಂಬ ಅರ್ಥ ನೀಡುತ್ತದೆ. ಶೈವ ಪರಂಪರೆ, ಬಸವ ಧರ್ಮ, ಶಿವತತ್ವ ಮತ್ತು ಲಿಂಗತತ್ವಗಳಲ್ಲಿ ರುದ್ರಾಕ್ಷಿಯನ್ನು ಸದಾಚಾರಿ, ಅಂತರಂಗ ಅರಿವು, ಶಿವಭಾವ ಜಾಗೃತಿ, ಸದಾ ಎಚ್ಚರಿಕೆಯ ಸಂಕೇತವಾಗಿ ಪರಿಗಣಿಸಲಾಗಿದೆ. ಪರಮಾತ್ಮನ ದೈವಿಕ ಶಕ್ತಿ ಮತ್ತು ಜ್ಞಾನದ ಅರಿವು ಸಹ ರುದ್ರಾಕ್ಷಿಯಲ್ಲಿದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಧರ್ಮದಲ್ಲಿ ರುದ್ರಾಕ್ಷಿಗೆ ಉನ್ನತ ಸ್ಥಾನ ನೀಡಲಾಗಿದೆ. ಅಷ್ಟಾವರಣಗಳಾದ ವಿಭೂತಿ, ರುದ್ರಾಕ್ಷಿ ಮತ್ತು ಓಂ ನಮಃ ಶಿವಾಯ ಮಂತ್ರವಿಲ್ಲದೆ ಶಿವಪೂಜೆ ಪರಿಪೂರ್ಣವಾಗುವುದಿಲ್ಲ. ರುದ್ರಾಕ್ಷಿಯು ಸಾಧಕನಿಗೆ ಶ್ರೇಷ್ಠ ಮತ್ತು ಅಮೂಲ್ಯ ಸಾಧನವಾಗಿದೆ. ರುದ್ರಾಕ್ಷಿ ಆಧ್ಯಾತ್ಮ ಸಾಧನೆಗೆ ಆಧಾರವಾಗಿದೆ. ಪಂಚಭೂತಗಳಿಂದಾದ ಪಂಚ ಇಂದ್ರಿಯಗಳನ್ನೊಳಗೊಂಡ ಈ ದೇಹದ ಮೇಲೆ ರುದ್ರಾಕ್ಷಿಯನ್ನು ಧರಿಸಿದರೆ ಮದವೇರಿದ ಗಜನಿಗೆ ಅಂಕುಶವಿಟ್ಟಂತೆ. ಇಂದ್ರಿಯಗಳ ಹತೋಟಿ ಮತ್ತು ಮನಸ್ಸಿನ ಮೇಲೆ ತೀಕ್ಷ್ಣ ಪರಿಣಾಮ ಉಂಟಾಗಿ ದಿವ್ಯತೆ, ಭವ್ಯತೆ, ಪಾವಿತ್ರತೆ ಉಂಟಾಗಿ ಮನಸ್ಸು ಶಾಂತ ಸ್ಥಿತಿಗೆ ಬರುತ್ತದೆ. ಮನೋವಿಕಾರಗಳು ದೂರವಾಗಿ ಪ್ರಾಣಲಿಂಗದ ಪ್ರಜ್ಞೆ ಮೂಡುತ್ತದೆ. ದೇಹದ ಅವಗುಣಗಳು ಏಳ ಹೆಸರಿಲ್ಲದೇ ಹೋಗುತ್ತವೆ. ಆಧ್ಯಾತ್ಮ ಸಾಧಕರಿಗೆ ಅದ್ಭುತ ಆಭರಣವೆಂದರೆ ಅದು ರುದ್ರಾಕ್ಷಿ ಮಾಲೆ. ಋಷಿಮುನಿಗಳು, ಕಿನ್ನರರು, ಕಿಂಪುರುಷರು, ದೇವಾನುದೇವತೆಗಳು ಸಹ ರುದ್ರಾಕ್ಷಿ ಧರಿಸಿರುವುದನ್ನು ನಾವು ನೋಡ್ತೇವೆ. ರುದ್ರಾಕ್ಷಿ ಮೋಕ್ಷಕ್ಕೆ ಸಾಧನ. ಮಾಯಾ ಪ್ರಪಂಚದಲ್ಲಿ ಈ ಮಾಯೆ ಕಾಟದಿಂದ ತಪ್ಪಿಸಿಕೊಳ್ಳಲು ಮತ್ತು ಮನಸ್ಸೆಂಬ ಮರ್ಕಟವನ್ನು ಕಟ್ಟಿಹಾಕಲು ರುದ್ರಾಕ್ಷಿ ಸಾಧನವಾಗಿದೆ.
ಹಿಂದೂ ಸಂಸ್ಕೃತಿ ಮತ್ತು ಋಷಿಮುನಿ ಪರಂಪರೆಯ ಇತಿಹಾಸವನ್ನೊಮ್ಮೆ ನೋಡಿದರೆ ಭಾರತೀಯರು ಪುರಾತನ ಕಾಲದಿಂದಲೂ ರುದ್ರಾಕ್ಷಿಯನ್ನು ಬಳಸುತ್ತಿರುವುದು ದೃಢಪಟ್ಟಿದೆ. ಈ ವೈಶಿಷ್ಟ್ಯಪೂರ್ಣ ರುದ್ರಾಕ್ಷಿಯು ಹೆಚ್ಚಾಗಿ ಆಧ್ಯಾತ್ಮದ ಬೆಳಕಾಗಿ ಪ್ರಚಲಿತದಲ್ಲಿರುವುದು ಕಾಣಬಹುದು. ಮನುಷ್ಯನ ಮೆದುಳನ್ನು ಹೋಲುವ ರುದ್ರಾಕ್ಷಿಯು ಮೂಲತಃ ಹಿಮಾಲಯದ ಸುತ್ತಮುತ್ತಲಿನ ಭೂಭಾಗಗಳಲ್ಲಿ ಮತ್ತು ಅರಣ್ಯ ಪ್ರದೇಶಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತದೆ.
ರುದ್ರಾಕ್ಷಿಯನ್ನ ಹೆಚ್ಚಾಗಿ ಬೆಳೆಯುವ ಭೂಪ್ರದೇಶಗಳು. ರುದ್ರಾಕ್ಷಿ ಬೆಳೆಯಲ್ಲಿ ಮೊದಲ ಸ್ಥಾನ ಇಂಡೋನೇಷ್ಯಾ ಪಡೆದಿದೆ. ಸರಾಸರಿ 70% ರುದ್ರಾಕ್ಷಿಯನ್ನ ಇಂಡೋನೇಷ್ಯಾ ವಿಶ್ವಕ್ಕೆ ಪೂರೈಸುತ್ತದೆ. ಎರಡನೇ ಸ್ಥಾನದಲ್ಲಿರುವ ನೇಪಾಳ 25% ಪೂರೈಸಿದರೆ, ನಂತರ ಭಾರತ 5% ರುದ್ರಾಕ್ಷಿ ಪೂರೈಕೆಯ ಪ್ರಮಾಣ ಹೊಂದಿದೆ.
ಓ, ನಾನು ಭಾರತದಲ್ಲಿ ಹೆಚ್ಚಾಗಿ ರುದ್ರಾಕ್ಷಿ ಮರಗಳು ಬೆಳೆಯುವುದು ಅಂದ್ಕೊಂಡಿದ್ದೆ. ಆದರೆ ಈ ವರದಿ ನೋಡಿದ ಮೇಲೆ ತಿಳಿತು ಇಂಡೋನೇಷ್ಯಾದಲ್ಲಿ ಹೆಚ್ಚಾಗಿ ರುದ್ರಾಕ್ಷಿ ಮರಗಳು ಬೆಳೆಯುವುದು ಅಂತ.
ಹಾಗಿದ್ರೆ ನಿಮಗೆ ರುದ್ರಾಕ್ಷಿ ಮರಗಳು ಹೆಚ್ಚಾಗಿ ಎಲ್ಲಿ ಬೆಳೆಯುತ್ತವೆ ಅಂತ ಗೊತ್ತಾ?
ಹಿಮಾಲಯದ ಸುತ್ತಮುತ್ತ ಬೆಳೆಯುತ್ತವೆ ಅಂತ ಕೇಳಿದ್ದೆ.
ಹೌದು, ನೀವು ತಿಳ್ಕೊಂಡಿರೋದು ಸರಿಯಾಗಿದೆ. ಈ ಬಗ್ಗೆ ಮತ್ತೊಂದು ಸಣ್ಣ ವಿಡಿಯೋ ಇದೆ, ಬನ್ನಿ ನೋಡೋಣ.
ಹಿಮಾಲಯದ ಸುತ್ತಮುತ್ತ ಮತ್ತು ಉತ್ತರ ಭಾರತದ ಕೆಲ ಭೂಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುವ ರುದ್ರಾಕ್ಷಿ ಮರಗಳು ಎತ್ತರವಾಗಿ ಮತ್ತು ದಟ್ಟವಾಗಿ ಬೆಳವಣಿಗೆ ಹೊಂದುತ್ತವೆ. ಅರಣ್ಯ ಪ್ರದೇಶಗಳಲ್ಲಿ ಸ್ವತಂತ್ರವಾಗಿ ಬೆಳೆಯುವ ಈ ಮರಗಳನ್ನು ಹೆಚ್ಚಾಗಿ ಯಾರೂ ಕೃಷಿ ಮಾಡುವುದಿಲ್ಲ. ಹಚ್ಚ ಹಸುರಿನಿಂದ ಕೂಡಿದ ಈ ಮರಗಳಲ್ಲಿ ರುದ್ರಾಕ್ಷಿಯು ಮೊದಲಿಗೆ ಬಿಳಿ ಹೂಗಳ ಮೂಲಕ ಪ್ರಾರಂಭವಾಗಿ ಹಸಿರು ಬಣ್ಣದ ಕಾಯಿಗಳಿಗೆ ಮಾರ್ಪಾಡು ಪಡೆಯುತ್ತವೆ. ನಂತರ ನೀಲಿ ಬಣ್ಣಕ್ಕೆ ತಿರುಗಿ ಹಣ್ಣುಗಳಾಗಿ ಬದಲಾಗಿ ಕಂದು ಬಣ್ಣಕ್ಕೆ ತಿರುಗುತ್ತವೆ. ಕೊನೆಗೆ ಕಂದು ಬಣ್ಣದಿಂದ ಕಪ್ಪು ಬಣ್ಣಕ್ಕೆ ಬದಲಾಗುತ್ತದೆ. ಹೀಗೆ ಮಾರ್ಪಾಡುಗಳನ್ನು ಪಡೆದು ಬಂದ ರುದ್ರಾಕ್ಷಿ ಗಾತ್ರದಲ್ಲಿ 15 ಮಿಲಿಯಷ್ಟು ದಪ್ಪವಿರುತ್ತದೆ.
ರುದ್ರಾಕ್ಷಿ ಪ್ರಕಾರಗಳನ್ನು ತಿಳಿದುಕೊಳ್ಳೋಣ. ರುದ್ರಾಕ್ಷಿ ಮರವು ಹಿಮಾಲಯ ತಪ್ಪಲು ಪ್ರದೇಶ ಮತ್ತು ಶೀತ ಪ್ರದೇಶ ಘಟ್ಟಗಳಲ್ಲಿ ಪ್ರಕೃತಿದತ್ತವಾಗಿ ಬೆಳೆಯುತ್ತೆ. ಹೂವು ರಕ್ತವರ್ಣಮಯವಾಗಿರುತ್ತೆ. ಪೀಚಾಗಿ ಕಾಯಾಗಿ ಕಪ್ಪು ಬಣ್ಣಕ್ಕೆ ಬರುವಂತಹ ಈ ರುದ್ರಾಕ್ಷಿ ಮಧ್ಯದಲ್ಲಿ ಸ್ವಲ್ಪ ಬಣ್ಣಗಳನ್ನು ಧರಿಸಿಕೊಳ್ಳುತ್ತೆ. ರುದ್ರಾಕ್ಷಿ ಮೇಲೆ ಒಂದು ಕವಚವೂ ಸಹ ನಿರ್ಮಾಣ ಆಗುತ್ತೆ. ಈ ರಕ್ಷಾ ಕವಚವನ್ನು ನಾವು ಬಿಚ್ಚಿದಾಗ ಒಳಗಡೆ ರುದ್ರಾಕ್ಷಿ ಇರುತ್ತದೆ. ರುದ್ರಾಕ್ಷಿಗಳಲ್ಲಿ ಅನೇಕ ವಿಧಗಳಿದ್ದು, ಏಕಮುಖ ರುದ್ರಾಕ್ಷಿ, ಎರಡು ಮುಖ ರುದ್ರಾಕ್ಷಿ, ಮೂರು ಮುಖ ರುದ್ರಾಕ್ಷಿ, ನಾಲ್ಕು ಮುಖ ರುದ್ರಾಕ್ಷಿ, ಐದು ಮುಖ, ಆರು ಮುಖ, ಹೀಗೆ ಅನೇಕ ಮುಖಗಳಿರುವಂತಹ ರುದ್ರಾಕ್ಷಿಗಳು ಪ್ರಕೃತಿಯಲ್ಲಿ ನಮಗೆ ಲಭ್ಯವಾಗ್ತವೆ. ಒಂದೊಂದು ರುದ್ರಾಕ್ಷಿಗೂ ತನ್ನದೇ ಆದ ದೈವಿ ಚೈತನ್ಯ ಶಕ್ತಿಯನ್ನು ಅವು ಪಡ್ಕೊಂಡಿರ್ತವೆ. ಈ ಶಕ್ತಿ ಮನುಷ್ಯನ ದೇಹದ ಮೇಲೆ ಒಳ್ಳೆಯ ಪರಿಣಾಮಗಳನ್ನು ಬೀರಿ ಆಧ್ಯಾತ್ಮ ಸಾಧಕನಿಗೆ ನಿಜವಾಗಲೂ ಒಳ್ಳೆಯ ಸಹಾಯವನ್ನು ಮಾಡ್ತವೆ ಮತ್ತು ರಕ್ತದೊತ್ತಡ ನಿಯಂತ್ರಣ, ನರಗಳ ಪ್ರಾಬಲ್ಯ, ತೀಕ್ಷ್ಣ ಬುದ್ಧಿ, ಮೆದುಳ ಶಕ್ತಿಯನ್ನು ಸಹ ಇದು ಹೆಚ್ಚಿಸುತ್ತೆ. ಹೀಗೆ ಪಂಚಭೂತ ತತ್ವಗಳನ್ನು ಒಳಗೊಂಡಿರ್ತಕ್ಕಂಥ ಈ ರುದ್ರಾಕ್ಷಿ ಮಾಲೆಯನ್ನು ಸಂಸಾರಿಗಳು ಕಡ್ಡಾಯವಾಗಿ ಧರಿಸಬೇಕು. ಕೊನೆಯ ಪಕ್ಷ ಒಂದು ರುದ್ರಾಕ್ಷಿಯನ್ನಾದರೂ ಎಲ್ಲರೂ ಮೈ ಮೇಲೆ ಧರಿಸಲೇಬೇಕು. ಸುಳ್ಳು ಮಂತ್ರಗಳನ್ನು ಪಠಿಸಿ ಮೂಢನಂಬಿಕೆಗಳಿಂದ ಕೂಡಿದಂತಹ ತಾಯಿತಗಳು, ಯಂತ್ರಗಳು, ಚೀಟಿ, ತೋಳಿಗೆ ತಾಮ್ರದ ಬಳೆ, ಕೈಗಳಿಗೆ ದಾರ, ಕಾಲುಗಳಿಗೆ ದಾರ ಕಟ್ಕೋಬಾರ್ದು. ಈ ಎಲ್ಲ ಮೂಢನಂಬಿಕೆಗಳನ್ನು ಬಿಟ್ಟು ಹಣೆಗೆ ವಿಭೂತಿ, ಕತ್ತಿಗೆ ರುದ್ರಾಕ್ಷಿ ಕಟ್ಟಿಕೊಳ್ಳಿ. ಆಗ ನೀವು ಎಲ್ಲ ಅನಿಷ್ಟಗಳಿಂದ ರಕ್ಷಣೆ ಪಡೆಯುತ್ತೀರೆಂದು ನಾನು ಹೇಳ್ತಾ ಇಲ್ಲ, ಬಸವಾದಿ ಶರಣರು ಹೇಳಿದ್ದಾರೆ. ಅರಿದೊಡೆ ಶರಣ, ಮರೆದೊಡೆ ಮಾನವ. ದೇವರನ್ನು ನಂಬುವವನು ಮಾಟ ಮಂತ್ರವನ್ನು ನಂಬುವುದಿಲ್ಲ. ಏಕೆಂದರೆ ದೈವ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ಇಲ್ಲ.
ರುದ್ರಾಕ್ಷಿ ಮರಗಳು ಇದೇ ರೀತಿನ ಬೆಳೆಯೋದು?
ಹೌದು,
ಈ ರೀತಿ ಬೆಳೆಯೋ ರುದ್ರಾಕ್ಷಿಯನ್ನ ನಾವು ಧರಿಸುವ ಮಾಲೆ ರೂಪಕ್ಕೆ ತರಬೇಕಾದ್ರೆ ಏನೆಲ್ಲ ಮಾಡ್ತಾರೆ ಅಂತ ಸ್ವಲ್ಪ ತಿಳಿಸ್ತೀರಾ?
ಒಳ್ಳೆ ಪ್ರಶ್ನೆ ಕೇಳಿದೆ. ತುಂಬಾ ಜನರಿಗೆ ಇದರ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಮೊದಲು ಹಣ್ಣಾದ ರುದ್ರಾಕ್ಷಿಯನ್ನು ಮರದಿಂದ ಕಿತ್ತು 15 ದಿನಗಳವರೆಗೂ ಸೂರ್ಯನ ಬಿಸಿಲಿನಲ್ಲಿ ಒಣಗಿಸಬೇಕು. ನಂತರ ಇವುಗಳ ಸಿಪ್ಪೆಗಳನ್ನು ಸುಲಿದು ಆಲಿವ್ ಮತ್ತು ಸ್ಯಾಂಡಲ್ ಆಯಿಲ್ನಿಂದ ಸ್ವಚ್ಛಗೊಳಿಸಬೇಕು. ಪುನಃ ಬಿಸಿಲಿನಲ್ಲಿ ಒಣಗಿಸಿ ಸಾಸುವೆ ಎಣ್ಣೆಯನ್ನು ಲೇಪಿಸಿ ಸಂಗ್ರಹಿಸಿ ಇಡಲಾಗುವುದು. ಹೀಗೆ ಸಂಗ್ರಹಿಸಲ್ಪಟ್ಟ ರುದ್ರಾಕ್ಷಿಯನ್ನು ವಿವಿಧ ರೀತಿಯ ಮಾಲೆಗಳನ್ನಾಗಿ ತಯಾರಿಸಿ ನಂತರ ಮಾರುಕಟ್ಟೆಯಲ್ಲಿ ಮಾರಲಾಗುವುದು.
ಓ, ಎಷ್ಟೆಲ್ಲ ಸಂಸ್ಕರಣೆ ಮಾಡಬೇಕು, ತುಂಬ ಶ್ರಮಪಟ್ಟು ತಯಾರಿಸುತ್ತಾರೆ ಅನ್ಸುತ್ತೆ ಅಲ್ವಾ?
ಹೌದು. ಹಾಗೆ ಮತ್ತೊಂದು ವಿಷಯ ಏನೆಂದರೆ, ರುದ್ರಾಕ್ಷಿಯನ್ನು ಒಂದೊಂದು ಭೂಪ್ರದೇಶದಲ್ಲಿ ಒಂದೊಂದು ಹೆಸರಿನಿಂದ ಗುರುತಿಸಿದ್ದಾರೆ. ಅಂದ್ರೆ ಭಾರತದ ಕೆಲವು ಕಡೆ ರುದ್ರಾಕ್ಷಿ ಎಂದರೆ ಮತ್ತೊಂದು ಕಡೆ ಭದ್ರಾಕ್ಷಿ ಎನ್ನುತ್ತಾರೆ ಮತ್ತು ಇಂಡೋನೇಷಿಯಾದಲ್ಲಿ ಇಂದ್ರಾಕ್ಷಿ ಎನ್ನುತ್ತಾರೆ. ನೇಪಾಳದಲ್ಲಿ ಮಾತ್ರ ರುದ್ರಾಕ್ಷಿ ಎಂದು ಗುರುತಿಸಿದ್ದಾರೆ.
ಇದು ಮಾತ್ರ ತುಂಬ ಒಳ್ಳೆಯ ಮಾಹಿತಿ ನೋಡಿ. ಹಾಗೆ ವೈಜ್ಞಾನಿಕವಾಗಿ ರುದ್ರಾಕ್ಷಿಯಲ್ಲಿ ಯಾವೆಲ್ಲ ಅಂಶಗಳಿವೆ ಅಂತ ಸ್ವಲ್ಪ ತಿಳಿಸ್ತೀರಾ?
ಮನುಷ್ಯನ ದೇಹ ಮತ್ತು ಮನಸ್ಸಿನ ಮೇಲೆ ಸತ್ಪರಿಣಾಮವನ್ನು ಬೀರುವ ಈ ರುದ್ರಾಕ್ಷಿಯಲ್ಲಿ ಸಾಕಷ್ಟು ಉಪಯುಕ್ತಪೂರ್ಣ ಜೀವಶಾಸ್ತ್ರಕ್ಕನುಗುಣವಾದ ರಾಸಾಯನಿಕ ಅಂಶಗಳು ಕೂಡ ಒಳಗೊಂಡಿವೆ.
ಕಾರ್ಬನ್ 50.03%, ನೈಟ್ರೋಜನ್ 0.95%, ಹೈಡ್ರೋಜನ್ 17.897%, ಆಕ್ಸಿಜನ್ 30.53%. ಇಷ್ಟೆಲ್ಲ ಅಂಶಗಳನ್ನು ಒಳಗೊಂಡಿರುವ ರುದ್ರಾಕ್ಷಿಯು ಮನುಷ್ಯನ ಬೌದ್ಧಿಕ ಮತ್ತು ಮಾನಸಿಕ ಕ್ರಿಯಾಶೀಲ ಚೈತನ್ಯಪೂರ್ಣ ಬೆಳವಣಿಗೆಗೆ ಪೂರಕವಾಗಿದೆ.
ಹಾಗೆ ಈ ರುದ್ರಾಕ್ಷಿಯಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ರೇಡಿಯೇಷನ್ ವೇವ್ಸ್ ಅಂದರೆ ವಿದ್ಯುತ್ ಕಾಂತೀಯ ವಿಕಿರಣ ಗುಣಗಳಿದ್ದು, ಈ ರುದ್ರಾಕ್ಷಿಯನ್ನು ಬಳಸುವುದರಿಂದ ಮೆದುಳಿನಲ್ಲಿರುವ ಜೀವಕೋಶಗಳು ಪ್ರಚೋದನೆಗೆ ಒಳಗಾಗಿ ಚೈತನ್ಯಗೊಳ್ಳುತ್ತವೆ. ಈ ಕ್ರಿಯೆಯಿಂದ ಮನುಷ್ಯನು ಹೆಚ್ಚು ಲವಲವಿಕೆಯಿಂದ ಕೂಡಿರ್ತಾನೆ ಅಂತ ಹೇಳ್ತಾರೆ. ಇದು ಸತ್ಯನಾ?
100ಕ್ಕೆ 100ರಷ್ಟು ಈ ಮಾತು ಸತ್ಯ ಇದೆ. ನಿಜವಾಗಿಯೂ ಮನುಷ್ಯನಿಗೆ ರುದ್ರಾಕ್ಷಿಯು ಒಂದು ವರದಾನವಾಗಿದೆ. ಸಾಮಾನ್ಯವಾಗಿ ಮನುಷ್ಯನನ್ನು ಪದೇ ಪದೇ ಕಾಡುವ ಸಾಕಷ್ಟು ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ರುದ್ರಾಕ್ಷಿಯಲ್ಲಿದೆ. ಈ ಬಗ್ಗೆ ಒಂದು ವರದಿ ಇದೆ, ನೋಡೋಣ ಬನ್ನಿ.
ಮನುಷ್ಯನ ದೇಹದ ರಕ್ತದೊತ್ತಡದ ಸಮತೋಲನವನ್ನು ಕಾಪಾಡುವ ಶಕ್ತಿ ರುದ್ರಾಕ್ಷಿಯಲ್ಲಿದೆ. ಸಂಧಿವಾತದ ನೋವು ನಿವಾರಣೆ, ಮಾಂಸಖಂಡಗಳಿಗೆ ಬೇಕಾಗುವ ಶಕ್ತಿ ಪೂರೈಕೆ ಮತ್ತು ರಕ್ತ ಶುದ್ಧಿ ಮಾಡಿ ಹೃದಯ ಸಂಬಂಧಿ ಸಮಸ್ಯೆಗಳನ್ನು ಸಹ ನಿವಾರಣೆ ಮಾಡುತ್ತದೆ. ಜೊತೆಗೆ ಗಂಟಲು ನೋವು, ಹೊಟ್ಟೆ ಸಮಸ್ಯೆ, ಮೂತ್ರಪಿಂಡ ಸಮಸ್ಯೆ, ವಾಂತಿ ಭೇದಿ, ಅಜೀರ್ಣಗಳಂತಹ ಸಾಕಷ್ಟು ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಗುಣ ಮಾಡುವಂತಹ ದಿವ್ಯಶಕ್ತಿ ರುದ್ರಾಕ್ಷಿಯಲ್ಲಿದೆ. ಇಷ್ಟೇ ಅಲ್ಲ, ಸುಟ್ಟ ಗಾಯ ಮತ್ತು ಚೇಳು ಕಡಿತಕ್ಕೆ ರುದ್ರಾಕ್ಷಿ ಪುಡಿ ಲೇಪನ ಮಾಡುವುದರಿಂದ ತಕ್ಷಣ ನೋವು ನಿವಾರಣೆ ಹೊಂದುತ್ತದೆ ಹಾಗೂ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗಳನ್ನು ಗುಣಪಡಿಸುವ ಶಕ್ತಿ ರುದ್ರಾಕ್ಷಿಗಿದೆ. ಮನುಷ್ಯನ ಶ್ವಾಸಕೋಶಗಳ ಉಸಿರಾಟ ಸಾಮರ್ಥ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಹಲವು ಚರ್ಮ ಸಂಬಂಧಿ ಕಾಯಿಲೆಗಳಿಗೆ ರುದ್ರಾಕ್ಷಿಯಿಂದ ಪರಿಹಾರ ಪಡೆಯಬಹುದಾಗಿದೆ.
ರುದ್ರಾಕ್ಷಿ ಇರುವ ಕಡೆ ಅನಿಷ್ಟಗಳು ಸುಳಿಯುವುದಿಲ್ಲ. ರುದ್ರಾಕ್ಷಿಯಿಂದ ಭವಪಾಶ ದೂರವಾಗಿ, ತನುವಿನ ವಿಕಾರ ಗುಣಗಳು ದೂರವಾಗಿ, ಮಾಯೆಯನ್ನು ಮೆಟ್ಟಿ ಮಹಾಪಾತಕಗಳಿಂದ ದೂರವಾಗಿ ಸಕಲ ವ್ಯಸನಗಳಿಂದ ಮುಕ್ತಿ ಹೊಂದುತ್ತೇವೆ. ನಮ್ಮ ವೈರಿಗಳು ನಮ್ಮ ಮೇಲೆ ಅನೇಕ ಮಾಟ, ಮಂತ್ರ, ವಾಮಾಚಾರ ಇತ್ಯಾದಿಗಳನ್ನು ಪ್ರಯೋಗಿಸಬಹುದು. ದ್ವೇಷ ಅಸೂಯೆಗಳಿಂದ ಮಂತ್ರ ಪ್ರಯೋಗ ಮಾಡ್ತಾರೆ. ಇಂತಹ ಸಮಯದಲ್ಲಿ ನಮ್ಮ ಮೈ ಮೇಲೆ ರುದ್ರಾಕ್ಷಿ ಮತ್ತು ಹಣೆಯ ಮೇಲೆ ವಿಭೂತಿ ಇದ್ದರೆ ಇಂತಹ ವಾಮಾಚಾರಗಳು ನಮಗೆ ತಟ್ಟುವುದಿಲ್ಲ.
ಇಂತಹ ಅನಿಷ್ಟ ಪ್ರಯೋಗಗಳು ನಮ್ಮ ಮೇಲೆ ಆಗುವುದಿಲ್ಲ. ಇದರಿಂದ ನಾವು ಮುಕ್ತಿ ಪಡಿತೇವೆ. ರುದ್ರಾಕ್ಷಿ ಶರೀರಕ್ಕೆ ರಕ್ಷಾ ಕವಚವಿದ್ದಂತೆ ಹೊರಗಿನ ದುಷ್ಟ ಮತ್ತು ಅನಿಷ್ಟಗಳಿಂದ ಸದಾ ನಮ್ಮನ್ನು ರಕ್ಷಿಸುವ ದೈವಿ ಗುಣವನ್ನು ರುದ್ರಾಕ್ಷಿ ಹೊಂದಿದೆ. ರುದ್ರಾಕ್ಷಿ ಧರಿಸಿದವನಿಗೆ ತ್ಯಾಗ ಮನೋಭಾವ ಬರುತ್ತದೆ. ತ್ಯಾಗದಿಂದ ತೃಪ್ತಿ ಮತ್ತು ಸಮಾಧಾನ ದೊರೆಯುತ್ತದೆ ಮತ್ತು ಕಷ್ಟಗಳಿಂದ ಪಾರಾಗುವಂತಹ ಬುದ್ಧಿವಂತಿಕೆ ಮೈಗೂಡುತ್ತದೆ.
ನೋಡಿದ್ಯಾ ಎಷ್ಟೆಲ್ಲ ಪ್ರಯೋಜನಗಳನ್ನು ನಾವು ರುದ್ರಾಕ್ಷಿಯಿಂದ ಪಡೆಯಬಹುದು ಅಂತ? ಪ್ರತಿದಿನ ನಾವು ರುದ್ರಾಕ್ಷಿಯನ್ನು ಹೆಬ್ಬೆರಳು ಮತ್ತು ಮಧ್ಯದ ಬೆರಳುಗಳಿಂದ ಈ ರೀತಿ ಹಿಡಿದು ಜಪ ಮಾಡಿದರೆ ದೇಹದಲ್ಲಿನ ನರಮಂಡಲಗಳು ಕೂಡ ಚೈತನ್ಯಗೊಂಡು ಕಣ್ಣು ಮತ್ತು ಮೆದುಳಿಗೆ ಸುಲಭವಾಗಿ ರಕ್ತ ಸಂಚಲನವಾಗುವುದು.
ಇದಿಷ್ಟೇ ಅಲ್ಲ, ನಾವು ಪ್ರತಿದಿನ ರುದ್ರಾಕ್ಷಿಯನ್ನು ಧರಿಸುವುದರಿಂದ ನಮ್ಮಲ್ಲಿನ ಭಯ, ಆತಂಕ, ಖಿನ್ನತೆಗಳನ್ನು ದೂರ ಮಾಡಬಹುದು. ಅಲ್ಲದೆ ಮಾನಸಿಕ ಒತ್ತಡ, ನಿದ್ರಾಹೀನತೆಗಳಂಥ ಸಮಸ್ಯೆಗಳಿಂದ ಶಾಶ್ವತವಾಗಿ ಪರಿಹಾರ ಕಾಣಬಹುದು.
ಹೌದು, ಹಾಗೇನೆ ಮನುಷ್ಯನ ದುಶ್ಚಟಗಳನ್ನು ಕಡಿಮೆ ಮಾಡಿ ಮಾನಸಿಕ ಸ್ಥೈರ್ಯ, ಆತ್ಮಬಲ, ವಿಶ್ವಾಸವನ್ನು ಹೆಚ್ಚಿಸುವ ಶಕ್ತಿ ರುದ್ರಾಕ್ಷಿಯಲ್ಲಿದೆ. ಈ ರುದ್ರಾಕ್ಷಿಯನ್ನು ವಿದ್ಯಾರ್ಥಿಗಳು ಬಳಸುವುದರಿಂದ ಅವರ ನೆನಪಿನ ಶಕ್ತಿ ಹೆಚ್ಚಾಗಿ ಏಕಾಗ್ರತೆ ವೃದ್ಧಿಯಾಗುತ್ತದೆ.
ಹಾಗಿದ್ರೆ ವಿದ್ಯಾರ್ಥಿಗಳು ಈ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಹೆಚ್ಚು ಲಾಭ ಪಡಿಬೋದು ಅಂತಾಯ್ತು.
ಹಾ, ಖಂಡಿತ ಪಡೆಯಬಹುದು. ಈ ರುದ್ರಾಕ್ಷಿಯನ್ನು ಶಿವಭಕ್ತರು ಪೂಜ್ಯ ಭಾವದಿಂದ ಸ್ವೀಕರಿಸುತ್ತಾರೆ. ವಿಶ್ವ ಭಾತೃತ್ವ ಮತ್ತು ವಿಶ್ವಶಾಂತಿಯ ಸಂಕೇತ ಸಹ ರುದ್ರಾಕ್ಷಿಯಾಗಿದೆ. ರುದ್ರಾಕ್ಷಿಯು ಮನುಷ್ಯನ ದೇಹವನ್ನು ಸ್ಪರ್ಶಿಸಿದರೆ ಧನಾತ್ಮಕ ತರಂಗ ಅಲೆಗಳು ಉದ್ಭವವಾಗುವುದಲ್ಲದೆ ಜನ್ಮ ಜನ್ಮದ ಪಾಪಕರ್ಮಗಳು ಕೂಡ ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ.
ಹಾಗೆ ಈ ರುದ್ರಾಕ್ಷಿಯನ್ನು ಧರಿಸುವ ವ್ಯಕ್ತಿಯ ಬಳಿ ಯಾವುದೇ ದುಷ್ಟಶಕ್ತಿಗಳು ಸುಳಿಯುವುದಿಲ್ಲ. ರುದ್ರಾಕ್ಷಿ ಧಾರಣೆಯಿಂದ ಶಿವಭಾವ ಮೈಗೂಡುತ್ತದೆ. ಜೊತೆಗೆ ಆಧ್ಯಾತ್ಮಿಕ ಸಂಸ್ಕಾರ ಅಂತರಂಗದಲ್ಲಿ ಮೂಡುತ್ತದೆ ಹಾಗೂ ಮನುಷ್ಯನ ಅರಿವಿನ ಕಣ್ಣು ಅರಳುತ್ತದೆ. ಈ ಎಲ್ಲ ಕಾರಣಗಳಿಂದ ಶಿವಧ್ಯಾನ ಮಾಡಲು ಪೂರಕವಾಗಿ ಈ ರುದ್ರಾಕ್ಷಿಯನ್ನು ಬಳಸಬೇಕು.
ತನು ಮನ ಭಾವಶುದ್ಧಿಗಾಗಿ ರುದ್ರಾಕ್ಷಿಯನ್ನು ಧಾರಣೆ ಮಾಡಿದರೆ ವ್ಯಕ್ತಿಯ ಪಾಪಕರ್ಮಗಳು ದೂರವಾಗಿ ಸರ್ವಸಿದ್ಧಿ ಲಭಿಸುತ್ತದೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಶ್ರೇಷ್ಠ ವ್ಯಕ್ತಿಯನ್ನಾಗಿ ರೂಪುಗೊಳಿಸುವ ಶಕ್ತಿ ಕೂಡ ರುದ್ರಾಕ್ಷಿಯಲ್ಲಿದೆ.
ಆಹಾ, ಎಂಥ ವಾಕ್ಯ, ಎಷ್ಟು ಚೆನ್ನಾಗಿ ಹೇಳಿದ್ರೆ ನೋಡಿ.
ನಮ್ಮ ಗುರು BASAVANNA ನವರು ಸಹ ಶ್ರೀ ವಿಭೂತಿ ಮತ್ತು ರುದ್ರಾಕ್ಷಿಯನ್ನು ಎಲ್ಲರೂ ಧರಿಸಬೇಕೆಂದು ತಮ್ಮ ವಚನದಲ್ಲಿ ತಿಳಿಸಿದ್ದಾರೆ. ಶ್ರೀ ವಿಭೂತಿ ಪೂಸದವರ, ಶ್ರೀ ರುದ್ರಾಕ್ಷಿಯನ್ನು ಧರಿಸದವರ, ನಿತ್ಯ ಲಿಂಗಾರ್ಚನೆಯನ್ನು ಮಾಡದವರ, ಜಂಗಮವೇ ಲಿಂಗವೆಂದರಿಯದವರ, ಸದ್ಭಕ್ತರ ಸಂಘದಲ್ಲಿರದವರ ಎನಗೆ ತೋರದಿರು ಕೂಡಲ ಸಂಗಮ ದೇವ, ಸೆರೆಗೊಡ್ಡಿ ಬೇಡುವೆನು ಎಂದಿದ್ದಾರೆ.
BASAVANNA ನವರೇ ರುದ್ರಾಕ್ಷಿಯನ್ನು ಎಲ್ಲರೂ ಧರಿಸಬೇಕು ಅಂತ ಹೇಳಿದ್ದಾರೆ. ಅಂದಮೇಲೆ ನಾವು ಧರಿಸದೇ ಇರೋಕ್ಕಾಗುತ್ತಾ? ನಿಜವಾಗ್ಲೂ ನಾವೆಲ್ಲ ನಮ್ಮ ದೇಶಿ ಸಂಸ್ಕೃತಿ ಸಂಪ್ರದಾಯಗಳನ್ನು ಉಳಿಸಿ ಬೆಳೆಸುವ ಕೆಲಸವನ್ನು ತಪ್ಪದೇ ಮಾಡಬೇಕು ಎಂಬುದೇ ನಮ್ಮ ಸಂಕಲ್ಪ.